Bhima ಸಾಕಷ್ಟು ಕಾಡಾನೆ ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರ್ಬೋದು. ಆದ್ರೆ ಇನ್ನ ಎಕ್ಸ್ಪೀರಿಯನ್ಸ್ ಬೇಕು, ಇನ್ನ ಚಿಕ್ಕ ವಯಸ್ಸು, ಸಾಧಿಸುವಂತ ಟೈಮ್ ತುಂಬಾನೇ ಇದೆ. ಇನ್ನ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ Bhima ಇಷ್ಟು ಚೆನ್ನಾಗಿ ಒಂದು ಕಾರ್ಯಾಚರಣೆಗೆ ಹೋಗ್ತಿದ್ದಾನೆ ಅಂದ್ರೆ ಅದುವೇ ಒಂದು ದೊಡ್ಡ ವಿಚಾರ. ಈಗಲೇ ಎಷ್ಟೊಂದು ಹೈಟ್ ಇದ್ದಾನೆ, ಜೊತೆಗೆ ಒಂದು ಒಳ್ಳೆ ಪರ್ಸನಾಲಿಟಿ, ಜೊತೆಗೆ ಒಳ್ಳೆ ತೂಕ ಕೂಡ ಇದ್ದಾನೆ. ಸ್ವಲ್ಪ ಧೈರ್ಯ ಕಮ್ಮಿ. ಯಾಕೆಂದ್ರೆ ನಿನ್ನೆ ಅಂದ್ರೆ ಕಳೆದ ವಾರ ಒಂದು ಕರಡಿ ಫೈಟ್ ನಡೀತಲ್ಲ, ಕರಡಿ ಮದ ಬಂದಿರುವಂತ ಕರಡಿ ಎದುರುಗಡೆ ನಿಲ್ಲ Bhima, Bhima ಕೂಡ ಓಡ್ಬಿಡ್ತಾನೆ. ಸೊ ಒಂದು ಭಯ ಕೂಡ ಇರುತ್ತೆ, ಯಾಕೆಂದ್ರೆ ಮದ ಬಂದಿರುವಂತ ಆನೆ ಮುಂದೆ ಯಾವ ಒಂದು ಆನೆನೂ ಕೂಡ ನಿಲ್ಲಲ್ಲ. ಆದ್ರೆ Arjuna ಮತ್ತೆ ಭೀಮನನ್ನ ಹೊರತುಪಡಿಸಿ, ಆದ್ರೆ Arjuna ಮತ್ತೆ ಆ ಅಭಿಮನ್ಯುನ ಹೊರತುಪಡಿಸಿ, ಯಾಕೆಂದ್ರೆ ಈ ಒಂದು ಆನೆಗಳಿಗೆಲ್ಲ ತುಂಬಾನೇ ಬಲಶಾಲಿ, ಮದ ಬಂದ್ರು ಕೂಡ ಮುಖಕ್ಕೆ ಮುಖ ಕೊಟ್ಟು ನಿಲ್ಲುತ್ತೆ, ಹಿಂದೆ ಸರಿಯುವಂತ ಮಾತೇ ಇಲ್ಲ ಇಲ್ಲಿಯ ಒಂದು ಹಿಸ್ಟ್ರಿಯಲ್ಲಿ. ಸೊ ಅದಕ್ಕೋಸ್ಕರ ಬೇರೆ ಆನೆಗಳಿಗೆ ಇನ್ನಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಡ್ಬೇಕಿತ್ತು. ಯಾಕೆಂದ್ರೆ ಒಂದು ಮೊನ್ನೆ ಬಂದಂತ ವಿಡಿಯೋ ಇತ್ತಲ್ಲ, ಕರಡಿ ವರ್ಸಸ್ ಆಮೇಲೆ ಸುಗ್ರೀವ ಎಲ್ಲ ಆನೆಗಳು ಓಡೈತಲ್ಲ, ಒಂದು ವಿಡಿಯೋನ ಪ್ರತಿಯೊಬ್ಬರು ನೋಡಿರ್ತಾರೆ, ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಒಂದು ವಿಡಿಯೋದಲ್ಲಿ ಕರೆಕ್ಟ್ ಆಗಿ ಗೊತ್ತಾಗುತ್ತೆ, ಬೇರೆ ಒಂದು ಸಾಕಾನೆಗಳು ಕೂಡ ಒಂದು ಮದ ಬಂದಿರುವಂತ ಆನೆ ಮುಂದೆ ನಿಲ್ಲೋದೆಲ್ಲ ಕಂಪ್ಲೀಟ್ ಆಗಿ ಓಡೋಗುತ್ತೆ. ಆದ್ರೆ ಮುಖಕ್ಕೆ ಮುಖ ಕೊಟ್ಟು ಫೈಟ್ ಮಾಡಿದ್ದು ನಮ್ಮ ಒಂದು ಅಭಿಮನ್ಯು ಕ್ಯಾಪ್ಟನ್ ಏನಂತಾರಲ್ಲ, ಸೊ ಒಂದು ತುಂಬಾ ಚೆನ್ನಾಗಿ ಫೈಟ್ ಕೂಡ ಮಾಡ್ತು. ಆದ್ರೆ ಇನ್ನಷ್ಟು ಟ್ರೈನಿಂಗ್ ಅವಶ್ಯಕತೆ ಇದೆ, Bhima ಇನ್ನಷ್ಟು ಸಾಧಿಸುವಂತ ಟೈಮ್ ಇದೆ. ಸೊ ಹೀಗಾಗಿ ಏನ್ ತೊಂದರೆ ಇಲ್ಲ, ಭೀಮನಿಗೆ ಇನ್ನಷ್ಟು ಟ್ರೈನಿಂಗ್ ಅನ್ನ ಕೊಟ್ಟು ಕರೆಕ್ಟ್ ಆಗಿ ಒಂದು ಪ್ಲಾನಿಂಗ್ ಎಲ್ಲವನ್ನು ಕೂಡ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿ ಒಂದು ಭೀಮನು ಕೂಡ ಅಭಿಮನ್ಯು ಮತ್ತೆ Arjuna ರೀತಿ ಬಲಶಾಲಿ ಆಗ್ತಾನೆ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಸೊ ಇನ್ನ ಕೂಡ ಆತನಿಗೆ ಬಹುಶಃ ಮದ ಬಂದಿಲ್ಲ ಅನ್ಸುತ್ತೆ. ಸೊ ಒಂದು ಮದ ಸ್ಟಾರ್ಟ್ ಆಗಿಲ್ಲ ಅನ್ಸುತ್ತೆ. ಚೆನ್ನಾಗಿರುವಂತ ಆನೆ, ಇನ್ನಷ್ಟು ಎತ್ತರಕ್ಕೆ ಬೆಳೆಯುವಂತ ಆನೆ, ಜೊತೆಗೆ ಇನ್ನಷ್ಟು ಪರ್ಸನಾಲಿಟಿ ಆಗುತ್ತೆ. ಏನಂದ್ರೆ ಒಂದು ಐದು ಸಾವಿರ ಕೆಜಿ ದಾಟುವಂತ ಆನೆ ಇದು ಕೂಡ ಆಗಿರುತ್ತೆ. ಸರಿಸುಮಾರು ಒಂದು ಆರು ಸಾವಿರ ಕೆಜಿ ತಲುಪುವ ತನಕ ಅದ್ಭುತವಾಗಿಯೂ ಕೂಡ ಒಂದು ಬೆಳವಣಿಗೆ ಕೂಡ ಆಗುತ್ತೆ. ನಿಮ್ಗೂ ಕೂಡ Bhima ಇಷ್ಟನಾ? ಮುದ್ದು Bhima ಮತ್ತೆ ಕರ್ನಾಟಕ Bhima, ಹೀಗೆ ಸಾಕಷ್ಟು ರೀತಿಯಲ್ಲಿ ಭೀಮನನ್ನ ಕೂಡ ಕರೀತಾರೆ. ಅವನು ಇರುವಂತಹ ಜಾಗ ಮತ್ತಿಗೋಡು. ಮತ್ತಿಗೋಡುಗೆ ಹೋದ್ರೆ ತುಂಬಾ ಚೆನ್ನಾಗಿ ಭೀಮನನ್ನು ನೋಡ್ಬೋದು, ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ Bhima ಅಂದ್ರೆ ಇಷ್ಟ, ಒಂದು ಅಟ್ರಾಕ್ಷನ್ ಇರುವಂತಹ ಆನೆ. ಜೊತೆಗೆ ಆ Dasara ದಲ್ಲಿಯೂ ಕೂಡ ತುಂಬಾ ಚೆನ್ನಾಗಿಯೂ ಕೂಡ ಭಾಗಿಯಾಗ್ತಾನೆ. ಸಾಕಷ್ಟು ಕಾರ್ಯಾಚರಣೆ ಆಗಿರ್ಬೋದು, ಸಪೋರ್ಟ್ ಆಗಿ ತುಂಬಾ ಚೆನ್ನಾಗಿ ನಿಂತ್ಕೋತಾರೆ. ಹುಲಿ ಕಾರ್ಯಾಚರಣೆ, ಎಲ್ಲಾ ರೀತಿಯ ಒಂದು ಕಾರ್ಯಾಚರಣೆಯಲ್ಲೂ ಕೂಡ ಸೂಪರ್ ಆಗಿ ಭಾಗವಹಿಸ್ತಾನೆ Bhima. Bhima.